ಹೇ ಗಾಯ್ಸ್, ಎಲ್ರಿಗೂ welcome back ಇನ್ನೊಂದು ವಿಡಿಯೋಗೆ. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ವಿಡಿಯೋ ಮಾಡ್ತಾ ಇರೋ ಕಾರಣ ಏನಪ್ಪಾ ಅಂದ್ರೆ, ಹೌದು, ಈ ವಾರ ಒಟ್ಟು ಏಳು ಮಂದಿ ನಾಮಿನೇಷನ್ ಲಿಸ್ಟ್ ನಲ್ಲಿ ಇರುವಂತದ್ದು. ಅದರಲ್ಲಿ ಯಾರು ಡೇಂಜರ್ ಝೋನ್ ಅಲ್ಲಿ ಇದ್ದಾರೆ, ಯಾವ ಮಂದಿ ಯಾ- ಆ ಆಟನ ಚೆನ್ನಾಗಿ ಆಡಿದ್ದಾರೆ, ಯಾರು ಅಂದ್ರೆ ಪರ್ಫಾರ್ಮೆನ್ಸ್ ಚೆನ್ನಾಗಿ ಕೊಟ್ಟಿದ್ದಾರೆ, ಮತ್ತೆ ಈ ವಾರದ ಉತ್ತಮ ಹಾಗೂ ಆ, ಈ ವಾರ ಕಿಚ್ಚನ ಚಪ್ಪಾಳೆ ಯಾರಿಗೆ ಬರ್ಬೋದು ಅಂತ ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಮಾಹಿತಿನ ತಿಳಿಸ್ತೀನಿ ಅಂತ ಹೇಳ್ತಾ, ವಿಡಿಯೋ ಏನಾದರೂ ಇನ್ಫಾರ್ಮೇಟಿವ್ ಆಗಿತ್ತಂದ್ರೆ ಮಾತ್ರ ಮಿಸ್ ಮಾಡದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಫೇಸ್ಬುಕ್ ಯಾರಾದ್ರೂ ನೋಡ್ತಾರೆ ಮಿಸ್ ಮಾಡದೆ ಫಾಲೋ ಮಾಡಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ. ಮೊದಲನೇದಾಗಿ ಈ ವಾರ ನಾಮಿನೇಷನ್ ನಾಮಿನೇಷನ್ ಲಿಸ್ಟ್ ನಲ್ಲಿ ಇರುವಂತಹ ಕಂಟೆಸ್ಟೆಂಟ್ಸ್ ಯಾರ್ಯಾರಪ್ಪ ಅಂದ್ರೆ ತ್ರಿವಿಕ್ರಮ್, ಶಿಶಿರ್, ಗೋಲ್ಡ್ ಸುರೇಶ್, ಭವ್ಯ, ಐಶ್ವರ್ಯ ಶಿಂದೋಗಿ, ಚೈತ್ರ ಕುಂದಾಪುರ್ ಹಾಗೂ ಶೋಭಾ ಶೆಟ್ಟಿ ಅವರು ನಾಮಿನೇಷನ್ ಲಿಸ್ಟ್ ನಲ್ಲಿ ಇರುವಂತದ್ದು. ಇದರಲ್ಲಿ ಡೇಂಜರ್ ಝೋನ್ ಅಂತ ಬಂದ್ರೆ ಅದು ಚೈತ್ರ ಕುಂದಾಪುರ್ ಹಾಗೂ ಆ, ಐಶ್ವರ್ಯ ಸಿಂಧೋಗಿ ಮತ್ತೆ ಶೋಭಾ ಶೆಟ್ಟಿ ಅವರು ಈ ಒಂದು ಗೋಲ್ಡ್ ಸುರೇಶ್ ಅವರು ಕೂಡ ಈ ಒಂದು ಡೇಂಜರ್ ಝೋನ್ ಅಲ್ಲಿ ಇರುವಂತದ್ದು. ಇದರಲ್ಲಿ ಪ್ರಾಬಬ್ಲಿ ಮನೆಗೆ ಹೋಗುವಂತ ಕಂಟೆಸ್ಟೆಂಟ್ಸ್ ನಾನು ಇಬ್ರು ಹೆಸರು ತಗೊಂತೀನಿ. ಪ್ರಾಬಬ್ಲಿ ಇದರಲ್ಲಿ ಹಂಡ್ರೆಡ್ ಪರ್ಸೆಂಟ್ ಒಬ್ಬರೇ ಹೋಗೋದು, ಬಟ್ ನಾನು ಇಬ್ರು ಇದರಲ್ಲಿ ಇಬ್ರು ಹೆಸರು ತಗೋಬೇಕು ಅಂದ್ರೆ ಒಂದು ಆ, ಚೈತ್ರ ಕುಂದಾಪುರ್ ಹೆಸರನ್ನ ತಗೊಂತಾರೆ. ಯಾಕಂದ್ರೆ ಲಾಸ್ಟ್ ವೀಕ್ ಅಲ್ಲಿ ಅವರು ಬಾಟಮ್ ಲಿಸ್ಟ್ ನಲ್ಲಿ ಇದ್ದಂಥದ್ದು, ಅಂದ್ರೆ ಬಾಟಮ್ ಟೂ ಅಲ್ಲಿ ಅವರು ಇದ್ದಂಥದ್ದು. ಸೊ ಇದಾದ ನಂತರ ಆ, ಐಶ್ವರ್ಯ ಶಿಂದೋಗಿ ಹೆಸರನ್ನು ಕೂಡ ತಗೊಂತೀನಿ. ಅವರು ಆಟನ ಅಷ್ಟೊಂದು ಚೆನ್ನಾಗಿ ಆಡ್ತಿಲ್ಲ, ಅವ್ರಿಗೆ ಆಪರ್ಚುನಿಟಿ ಸಿಕ್ಕಿದ್ರು ಕೂಡ ಅಷ್ಟು ಚೆನ್ನಾಗಿ ಇನ್ವಾಲ್ವ್ಮೆಂಟ್ ಇಲ್ಲ ಗೇಮ್ ನಲ್ಲೂ ಕೂಡ, ಎಲ್ಲದರಲ್ಲೂ ಕೂಡ ಅವ್ರು ಅಷ್ಟೊಂದು ಚೆನ್ನಾಗಿ ಇನ್ವಾಲ್ವ್ಮೆಂಟ್ ಇಲ್ಲ. ಅವರು ಫೇಕ್ ರೀತಿಲಿ ಆಟ ಆಡ್ತಿರುವಂಥದ್ದು ನಮ್ಮ ಕಣ್ಣಿಗೆ ಕಾಣಿಸ್ತಾ ಇದೆ. ಸೊ ಟಾಪ್ ಟೂ ಅಲ್ಲಿ ಪ್ರಾಬಬ್ಲಿ ಈ ವೀಕ್ ಅಲ್ಲಿ ಅವರಿಬ್ರು ಇದಾರೆ ಅಂದ್ರೆ ತಪ್ಪಾಗಲ್ಲ ನನ್ನ ಪ್ರಕಾರ ಇದು. ನಿಮ್ಮ ಪ್ರಕಾರ ಯಾರು ಅಂತ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ಎಸ್, ಈಗ ಆ, ಕಿಚ್ಚನ ಚಪ್ಪಾಳೆ ವಿಷಯಕ್ಕೆ ಬಂದ್ರೆ ಅವರು ಈ ಹೌದು ಈ ವಾರ ಬಿಗ್ ಬಾಸ್ ಮನೆ ಸಾಮ್ರಾಜ್ಯವಾಗಿತ್ತು. ಆ ಒಂದು ಸಾಮ್ರಾಜ್ಯದಲ್ಲಿ ನಮ್ಮ ಮಹಾರಾಜ ಮಂಜು ಅವರು ಆ, ಮಹಾರಾಜ ಆಗಿದ್ರು. ಮಂಜು ಅವರು ಮಹಾರಾಜ ಆಗಿದ್ರು, ಯಾಕಂದ್ರೆ ಕ್ಯಾಪ್ಟನ್ ಆಗಿದ್ರಲ್ಲ. ಸೊ ಕ್ಯಾಪ್ಟನ್ ಆಗಿರೋ ಕಾರಣದಿಂದ ಆ, ಈ ವಾರ ಸೂಕ್ತವಾಗಿ ಆ, ಮಂಜು ಅವ್ರನ್ನ ಮಹಾರಾಜ ಮಾಡಿರೋದು ತಪ್ಪಲ್ಲ. ಇದಾದ ನಂತರ ಯುವರಾಣಿಯಾಗಿ ಎರಡು ದಿನ ಕಳೆದ ಮೇಲೆ, ವ- ವಾರದಲ್ಲಿ ಎರಡು ದಿನ ಕಳೆದ ಮೇಲೆ ಯುವರಾಣಿಯಾಗಿ ನಮ್ಮ ಮೋಕ್ಷಿತ್ ಅವರು ಕೂಡ ಬಂದ್ರು. ಸೊ ಇದರಲ್ಲಿ ಹೈಯೆಸ್ಟ್ ಇನ್ವಾಲ್ವ್ಮೆಂಟ್ ಇರೋದು ಯಾರಪ್ಪ ಅಂದ್ರೆ, ಹೌದು, ಆ, ಮಂಜು ಅವ್ರದ್ದು ಹೈಯೆಸ್ಟ್ ಇನ್ವಾಲ್ವ್ಮೆಂಟ್ ಇತ್ತು. ಆ, ಆಮೇಲೆ ಆ, ಮಹಾರಾಜ ಈ ಒಂದು ಟಾಸ್ಕ್ ವಿಚಾರಕ್ಕೆ ಬಂದ್ರೆ ಮಹಾರಾಜ ಮಂಜು ಅವ್ರಿಗೆ ಒಂದು ಬಿಗ್ ಬಾಸ್ ಟೀಮ್ ಕಡೆಯಿಂದ ಒಂದು ಸೀಕ್ರೆಟ್ ಟಾಸ್ಕ್ ಗಳನ್ನ ಕೂಡ ಕೊಟ್ಟಿದ್ರು. ಅದನ್ನು ಕೂಡ ತುಂಬಾ ಚೆನ್ನಾಗಿ ನಿಭಾಯಿಸಿರುವಂತದ್ದು ಮತ್ತೆ ಎಮೋಷನಲಿ ಬ್ಲಾಕ್ ಮೇಲ್ ಮಾಡಿರೋದು ಆ ಇದರಲ್ಲಿ ಕಂಡು ಬರ್ತಾ ಇದೆ. ಪ್ರಾಬಬ್ಲಿ ಈ ವೀಕುನು ಕೂಡ ನನ್ಗನ್ಸಿದ ಮಟ್ಟಿಗೆ ಮಂಜು ಅವ್ರಿಗೆ ಕಿಚ್ಚನ ಚಪ್ಪಾಳೆ ಸಿಗ್ಬೋದು ಅಂತ ನನ್ಗನ್ಸುತ್ತೆ. ಅವ್ರನ್ನ ಬಿಟ್ರೆ ಇನ್ನಿಬ್ರಿಗೆ ಯಾರ್ಯಾರಪ್ಪ ಅಂದ್ರೆ ಪ್ರಾಬಬ್ಲಿ ಆ ತ್ರಿವಿಕ್ರಮ್ ಹಾಗೂ ಆ, ತ್ರಿವಿಕ್ರಮ್, ಭವ್ಯ ಮತ್ತೆ ರಜತ್ ಈ ಮೂವರಲ್ಲಿ ಯಾರಾದ್ರೂ ಒಬ್ರಿಗೆ ಕಿಚ್ಚನ ಚಪ್ಪಾಳೆ ಸಿಕ್ಕಿದ್ರು ಸಿಗ್ಬೋದು. ಸೊ ಆಗ್ಲೇ ಹೇಳ್ದಾಗೆ ಈ ವಾರ ಟಾಪ್ ಟು ಬಾಟಮ್ ಲಿಸ್ಟ್ ನಲ್ಲಿ ಇರುವಂತದ್ದು ಆ, ಚೈತ್ರ ಕುಂದಾಪುರ್ ಹಾಗೂ ಆ, ಐಶ್ವರ್ಯ ಶಿಂದೋಗಿ. ಆ, ಇಬ್ಬರಲ್ಲಿ ಯಾರಾದ್ರೂ ಒಬ್ರು ಈ ವೀಕ್ ನಾಮಿನೇಟ್ ಆದ್ರೂ ಆಗ್ಬೋದು. ಇದಾದ ನಂತರ ಕಳಪೆ ಆ, ಕಳಪೆ ಕೊಟ್ಟಿರೋದು ಶೋಭಾ ಶೆಟ್ಟಿ ಅವ್ರಿಗೆ. ಆ, ಅಂದ್ರೆ ಧನರಾಜ್ ಅವರು ರೀಸನ್ ಕೊಟ್ಟಿದ್ದೇನಪ್ಪ ಅಂದ್ರೆ ಅವರು ಯಾವುದೇ ಒಂದು ಗೇಮ್ ನಲ್ಲೂ ಇನ್ವಾಲ್ವ್ಮೆಂಟ್ ಇಲ್ಲ ಅಂತ. ಬಟ್ ಆಕ್ಚುಲಿ ನೋಡಕ್ ಹೋದ್ರೆ ಈ ವಾರ ಗೇಮ್ಸ್ ಕಡೆ ಅಷ್ಟೊಂದು ಇರ್ಲಿಲ್ಲ. ಆ ಇದ್ದಿದ್ರಲ್ಲೂ ಕೂಡ ಅದರಲ್ಲಿ ಕೆಲವು ಮಂದಿಗಳು ಮಾತ್ರ ಭಾಗವಹಿಸುವಂತ ರೀತಿ ಇತ್ತು. ಅದರಲ್ಲಿ ಅವ್ರಿಗೆ ಆಪರ್ಚುನಿಟಿ ಸಿಗ್ಲಿಲ್ಲ ಅಂತ ಅಷ್ಟೇ. ಎಸ್, ಈ ವಿಡಿಯೋ ಏನಾದರೂ ಇನ್ಫಾರ್ಮೇಟಿವ್ ಆಗಿದ್ರೆ ಮಿಸ್ ಮಾಡದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್.